ಒಂದು ಫಾರ್ಮ್ ಹೌಸ್ ಕೂಡ ಇರುತ್ತೆ.
ಹ್ಮ್
ಆ ರೈತನಿಗೆ ಬೇಕಾಗಿರ್ತಕ್ಕಂಥ ಪವರು ಅವನೇ ಸೋಲಾರ್ ಪ್ಯಾನಲ್ ಜನ್ರೇಟ್ ಮಾಡ್ಕೊತಾನೆ ಮನೆ. ರಾ ಫಾರ್ಮು ಮತ್ತು ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ಗಳು ಅವನೇ ಬಂದು ಫಾರ್ಮರ್ ಮಾರ್ಕೆಟಲ್ಲಿ ಮಾರಾಟ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಅವನು ಮಾರಾಟ ಮಾಡಬೇಕು. ಸಪೋಸ್ ಅವನಿಗೆ ಏನಾದರೂ ಅವತ್ತು ಒಳ್ಳೆ ಬೆಲೆ ಇಲ್ಲ ಅಂತಂದರೆ ಪಕ್ಕದಲ್ಲೇ ಕೋಲ್ಡ್ ಸ್ಟೋರೇಜ್ ಇರುತ್ತೆ. ನಮ್ಮ ಹಳ್ಳಿನಲ್ಲೇ ಎಲ್ಲ ಜನಗಳು ಒಂದು ಕಮ್ಯುನಿಟಿ ಲಿವಿಂಗು, ಒಂದು ಎಲ್ಲ ಸಾಮೂಹಿಕವಾಗಿ ಇಲ್ಲೇ ಜೀವನ ನಡೆಸ್ತಾರೆ. ಅವ್ರದ್ದೆಲ್ಲ ಮನೆಗಳು ಅಂತ ಆ ಮನೆಗಳೆಲ್ಲ ಅದನ್ನೂ ಮಡ್ ಹೌಸಲ್ಲಿ ಮಾಡಿರತಕ್ಕಂಥದ್ದು ಮತ್ತು ಸೋಲಾರ್ ಪವರ್ಡ್ ವಿತ್ ಸೋಲಾರ್. ಇಲ್ಲಿ ಬಂದವ್ರಿಗೆಲ್ಲರಿಗೂ ಡೆಮಾನ್ಸ್ಟ್ರೇಷನ್ ಮಾಡಬೇಕು ಅಂತಲೇ ಮಾಡಿದ್ವಿ.
ಹ್ಮ್ ಹ್ಮ್ ಅವ್ನು ಸ್ಕೂಲಿಗೋಸ್ಕರ ಮಾಡಿದ್ನ ಇದನ್ನ?
ನಾವೇನು ಸ್ಕೂಲ್ಗೋಸ್ಕರ ಮಾಡಿದ್ದು.
ಹ್ಮ್.
ಮತ್ತು ಆಲ್ಮೋಸ್ಟ್ ಇಲ್ಲಿ ನೋಡಿದ್ರೆ ಒಂದು 75-80 ಭಾಗ ನಾವು ಫಾಲೋ ಮಾಡ್ತಾ ಇದ್ದೀವಿ.
ಸರಿ ಸರಿ, ಹೇಳಿ ಏನೇನು ಮಾಡ್ತಾ ಇದ್ದೆ ಸ್ವಲ್ಪ ಬೇಗ ಕ್ವಿಕ್ಕಾಗಿ.
ಸೊ ನಾವೇನು ನ್ಯಾಚುರಲ್ ಫಾರ್ಮಿಂಗ್, ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತ ಹೇಳ್ತಾ ಇದ್ವಿ, ಆ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಈ ರೈತಂದೇ ಒಂದು ಫಾರ್ಮ್ ಹೌಸ್ ಕೂಡ ಇರುತ್ತೆ.
ಹ್ಮ್
ಆ ರೈತನಿಗೆ ಬೇಕಾಗಿರ್ತಕ್ಕಂಥ ಪವರು ಅವನೇ ಸೋಲಾರ್ ಪ್ಯಾನಲ್ ಜನ್ರೇಟ್ ಮಾಡ್ಕೊತಾನೆ ಮನೆಗೆ ಬೇಕಾಗಿರೋದು.
ಹ್ಮ್.
ಮತ್ತು ಅವನಿಗೆ ಇರಿಗೇಷನ್ ಏನು ಬೋರ್ವೆಲ್ ನೀರು ಎತ್ತೋದಕ್ಕೆ ಅದಕ್ಕೂ ಕೂಡ ಸೋಲಾರ್ ಪ್ಯಾನಲ್ ಕೂಡ ಹಾಕೊಂಡಿದ್ದಾನೆ.
ಸೋಲಾರ್ ಪ್ಯಾನಲ್ ಹಾಕೊಂಡಿದ್ದಾರೆ. ಹ್ಮ್
ಅವನು ಒಬ್ಬ ಸ್ವಾವಲಂಬಿಯಾಗಿ ಅವನದೇ ಒಂದು ಬಾವಿ ಈ ಥರದ್ದೆಲ್ಲ ಇಟ್ಕೊಂಡು ಅವನೇ ಕೃಷಿ ಮಾಡೋದಕ್ಕೆ ಏನೇನೆಲ್ಲ ಬೇಕು ಸ್ವಾವಲಂಬಿಯಾಗಿ ನಡ್ಸ್ಕೊಳ್ಳೋಂಥ ಒಂದು ಮಾಡಲು.
ಹ್ಮ್
ಆಮೇಲೆ ಏನು ಅವನು ರಾ ಫಾರ್ಮಲ್ಲಿ ಏನು ಬೆಳೆದಿರೋಂಥ ಪದಾರ್ಥಗಳಿರುತ್ತೆ ಅದನ್ನು ವ್ಯಾಲ್ಯೂ ಆ್ಯಡ್ ಮಾಡೋಂಥದ್ದು, ಮೌಲ್ಯವರ್ಧನೆ ಮಾಡೋಂಥದ್ದು ಎಲ್ಲ ಗುಡಿ ಕೈಗಾರಿಕೆಗಳು.
ಹ್ಮ್ ಹ್ಮ್.
ಉದಾಹರಣೆಗೆ ನಾವು ಮಾಡ್ತಾ ಇರ್ತಕ್ಕಂಥ ಎತ್ತಿನ ಗಾಣ ಇರ್ಬೋದು, ಮತ್ತು ಈ ಅಕ್ಕಿನ ಭತ್ತನ ಕೊಟ್ಟು ಅಕ್ಕಿ ಮಾಡೋಂಥ ಬರೀ ಎರಡೇ ರೆಪ್ರೆಸೆಂಟೇಷನ್ ಇರೋದು.
ಒನಕೆಯಿಂದ ಕೊಟ್ಟೋದು. ಹ್ಯಾಂಡ್ ಪೌಂಡಿಂಗ್.
ಈ ಥರ ಸುಮಾರು ಗುಡಿ ಕೈಗಾರಿಕೆಗಳು ಇರುತ್ತೆ ನಮ್ಮ ಮಾಡಲ್, ನಮ್ಮ ಏನಂತೀರ ಮಾಡಲ್ ವಿಲೇಜಲ್ಲಿ ಅಂತ.
ಹ್ಮ್ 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 ಹ್ಮ್
ಆಮೇಲೆ ಇಲ್ಲಿ ಎರಡೂ ಪದಾರ್ಥಗಳು ರಾ ಫಾರ್ಮು ಮತ್ತು ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ಗಳು ಅವನೇ ಬಂದು ಫಾರ್ಮರ್ ಮಾರ್ಕೆಟಲ್ಲಿ ಮಾರಾಟ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಅವನು ಮಾರಾಟ ಮಾಡಬೇಕು. ಸಪೋಸ್ ಅವನಿಗೆ ಏನಾದರೂ ಅವತ್ತು ಒಳ್ಳೆ ಬೆಲೆ ಇಲ್ಲ ಅಂತಂದರೆ ಪಕ್ಕದಲ್ಲೇ ಕೋಲ್ಡ್ ಸ್ಟೋರೇಜ್ ಇರುತ್ತೆ ನಮ್ಮ ಹಳ್ಳಿನಲ್ಲೇ.
ಹ್ಮ್.
ಆ ಹಳ್ಳಿನಲ್ಲೇ ಕೂಡ ಏನು ವ್ಯಾಪಾರ ಆಗೋದಿಲ್ಲ ಅಥವಾ ಬೆಲೆ ಕಡಿಮೆ ಇದೆ ಅಂತಂದರೆ ಅವನು ಅಲ್ಲೇ ಸ್ಟೋರ್ ಮಾಡಿರ್ತಾನೆ. ಮತ್ತೆ ಯಾವಾಗ ಅದಕ್ಕೆ ಒಳ್ಳೆ ಬೆಲೆ ಸಿಗುತ್ತೆ ಮತ್ತೆ ಮಾರ್ಕೆಟಿಗೆ ತಂದು ಮಾರ್ತಾನೆ. ಓಕೆ, ಈ ಹಳ್ಳಿನಲ್ಲಿ ಇರ್ತಕ್ಕಂಥ ಎಲ್ಲ ಜನಗಳು ಒಂದು ಕಮ್ಯುನಿಟಿ ಲಿವಿಂಗು, ಒಂದು ಎಲ್ಲ ಸಾಮೂಹಿಕವಾಗಿ ಇಲ್ಲೇ ಜೀವನ ನಡೆಸ್ತಾರೆ. ಅವ್ರದ್ದೆಲ್ಲ ಮನೆಗಳು ಅಂತ ಆ ಮನೆಗಳೆಲ್ಲ ಅದನ್ನೂ ಮಡ್ ಹೌಸಲ್ಲಿ ಮಾಡಿರತಕ್ಕಂಥದ್ದು ಮತ್ತು ಸೋಲಾರ್ ಪವರ್ಡ್ ವಿತ್ ಸೋಲಾರ್ ಪ್ಯಾನೆಲ್ಗಳು ಈ ರೀತಿ ಏನು ಸುಮ್ಮನೆ ಜಸ್ಟ್ it's indication ಅಷ್ಟೇ. ಮತ್ತು ಈ ಕಮ್ಯುನಿಟಿಯಲ್ಲಿ ಸೋಲಾರ್ ಪವರ್ ಇಲ್ಲ ಅಂತ ಅಂದಿದ್ದ ಪಕ್ಷಕ್ಕೆ ವಿಂಡ್ ಮಿಲ್ ಕೂಡ ಇದೆ. ಅವ್ನಿಗೆ ಬೇಕಾಗಿರೋ ಎಲೆಕ್ಟ್ರಿಸಿಟಿ ಅವನೇ ಜನ್ರೇಟ್ ಮಾಡ್ಕೋಬೋದು. ಸೊ ಇದೊಂದು ಜಸ್ಟ್ ಒಂದು ಡೆಮಾನ್ಸ್ಟ್ರೇಷನ್ ಮಾಡಿದ್ವಿ. ಒಂದು ಹಳ್ಳಿ ಸ್ವಾವಲಂಬಿ ಆಗೋದಕ್ಕೆ ಏನೇನೆಲ್ಲ ಬೇಕೋ ಅವನು ಪಟ್ಟಣಗಳ ಏನಂತೀರ ಅವಲಂಬನೆ ಇಲ್ದೇ ಏನೆಲ್ಲ ಮಾಡ್ಕೋಬೋದು ಅನ್ನೋದನ್ನ ಮಾಡೋಂಥದ್ದನ್ನ ಒಂದು ನಮ್ಮ ಕಲ್ಪನೆಯಲ್ಲಿ ಒಂದು ಸಸ್ಟೈನಬಲ್ ವಿಲೇಜ್ ಅಂತ ಮಾಡಿದ್ವಿ. ಅವ್ರ ಶಾಲೆಯಲ್ಲಿ ಅವ್ರ ಕ್ಲಾಸ್ ರೂಮಿಂದ ಸೆಲೆಕ್ಟ್ ಮಾಡಿ ಅವನ್ನ ಸ್ಕೂಲ್ ಲೆವೆಲಲ್ಲಿ ಇದನ್ನ ಎಲ್ಲ ಡಿಸ್ಪ್ಲೇ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ರು. ಅದನ್ನೇ ಇಲ್ಲಿ ಕೂಡ ಇಟ್ಟಿದ್ದೀವಿ.
ತುಂಬ.
ಹಾಗೆ.